ಹಾಯ್ ಎಲ್ಲರಿಗೂ, welcome back to my YouTube channel Rakshitha's Mini Vlogs. ಇವತ್ತು ನನ್ನ ಬ್ಲಾಗಲ್ಲಿ ನಿಮಗೆ ತುಂಬ ಟೇಸ್ಟಿಯಾಗಿ ಆ್ಯಂಡ್ ಈಸಿಯಾಗಿ ಬೆಳಗ್ಗೆ ಟಿಫನಿಗೆ ಮಾಡುವಂತಹ ಒಂದು ಮೆಂತೆ ಪಲಾವ್ನ ತೋರಿಸ್ತಾ ಇದ್ದೀನಿ. ಹೇಳಬೇಕು ಅಂತಂದರೆ ಇದು ಮೆಂತೆ ಪಲಾವ್ ಅಂದರೆ ತಪ್ಪಾಗುತ್ತೆ, ಆ್ಯಕ್ಚುಲಿ ಬಿರಿಯಾನಿ ಟೇಸ್ಟೇ ಇರುತ್ತೆ ಇದು. ಬಟ್ ನಾನು ಹೇಳೋ ಥರ ಟ್ರೈ ಮಾಡಿದರೆ ಮಾತ್ರ. ಸೊ ಇವತ್ತು ನಾನು ನಮ್ಮ ಮನೆಯಲ್ಲಿ ಟಿಫನಿಗೆ ಮೆಂತೆ ಪಲಾವ್ ಮಾಡ್ತಾ ಇರೋದ್ರಿಂದ ಹಾಗೆ ಒಂದು ಕ್ಲಿಪ್ ಮಾಡಿ ನಿಮಗೋಸ್ಕರ ಅಂತ ವಿಡಿಯೋನ ಹಾಕ್ತಾ ಇದ್ದೀನಿ. ಈ ಥರ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಆ್ಯಂಡ್ ಆಲ್ವೇಸ್ ಮೆಂತೆ ಪಲಾವ್ನ ತಿನ್ನೋಣ ಅಂತ ಅನ್ಸುತ್ತೆ. ಯಾಕಂದರೆ ಒಂದು ಸ್ವಲ್ಪನೂ ಕಹಿ ಇರಲ್ಲ, ಇವನ್ ಮೆಂತೆ ಪಲಾವ್ ಅಂತಾನೆ ಅನ್ಸೋದಿಲ್ಲ ನಿಮಗೆ. ಅಷ್ಟು ಟೇಸ್ಟಿಯಾಗಿ ಒಂದು ಏನು ಚಿಕನ್ ಇಲ್ದಲೆ ಬಿರಿಯಾನಿ ರೆಡಿ ಆಗೋದು ಅಂತಾರಲ್ಲ, ಆ ಥರ ಇರುತ್ತೆ. ಒಂದ್ಸಲ ಹೇಗೆ ಮಾಡೋದು ಅಂತ ತುಂಬ ಈಸಿ ಫಾಸ್ಟಾಗಿ ತೋರಿಸ್ಕೊಬರ್ತೀನಿ, ಬನ್ನಿ.
ಇಲ್ಲಿ ನಾನು ಮೆಂತೆ ಪಲಾವ್ ಮಾಡೋದಕ್ಕೆ ಬೇಕಾಗುವಂತಹ ವಸ್ತುಗಳನ್ನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದೆರಡೇ ಎರಡು ಹಸಿರು ಮೆಣಸಿನ್ಕಾಯಿ, ಒಂದೆರಡು ಈರುಳ್ಳಿ, ಒಂದೆರಡು ಟೊಮೆಟೊ ಆ್ಯಂಡ್ ಒಂದು ಸ್ವಲ್ಪ ನವಿಲು ಕೋಸು ಅಂತ, ಗೆಡ್ಡೆ ಕೋಸು ಅಂತಾರಲ್ಲ ಅದು, ಮತ್ತು ಒಂದು ಆಲೂಗೆಡ್ಡೆನ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಚಕ್ಕೆ, ಲವಂಗ ಮತ್ತು ಕಾಳುಮೆಣಸು ಇಷ್ಟನ್ನು ಮಾತ್ರ ತೊಗೊಂಡಿರೋದು ನಾನು. ನೀವು ಬೇಕಾದರೆ ವೆಜಿಟೇಬಲ್ಸ್ನೆಲ್ಲದನ್ನು ಆ್ಯಡ್ ಮಾಡಿಕೊಂಡು ಮಾಡ್ಬೋದು, ಏನೂ ಆಗಲ್ಲ. ಅದೆಲ್ಲ ಹೇಗೆ ಅಂತಂದರೆ ನಾನು ಇತ್ತು ಅಂತ ಆ್ಯಡ್ ಮಾಡಿದ್ದೀನಿ ಆ ಥರ ಅಷ್ಟೇ. ಆ್ಯಂಡ್ ಇದ್ರ ಜೊತೆಗೆ ಸ್ವಲ್ಪ ಮೆಂತ್ಯ ಸೊಪ್ಪು ಆ್ಯಂಡ್ ಕೊತ್ತಂಬರಿ ಸೊಪ್ಪು, ಅದಷ್ಟು ಎರಡನ್ನೂ ನಾನು ಒಟ್ಟಿಗೆ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ನಾನಿಲ್ಲಿ ಇವಾಗ ಒಂದು ಕುಕ್ಕರಲ್ಲಿ ಮೆಂತ್ಯ ಪಲಾವ್ನ ಮಾಡ್ತಾಯಿದ್ದೀನಿ. ಸೊ ನಾನು ಹೇಳೋ ರೀತಿ ಮಾಡಬೇಕು, ಇದಕ್ಕೆ ತುಪ್ಪ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನು ಹೇಳೋ ರೀತಿ ನೀವು ಟ್ರೈ ಮಾಡಿದರೆ ಖಂಡಿತ ಬಿರಿಯಾನಿನೇ ರೆಡಿ ಆಗುತ್ತೆ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಒಂದು ಕುಕ್ಕರ್ನ ತೊಗೊಂಡು ಅದಕ್ಕೆ ಒಂದು 3 to 4 table ಸ್ಪೂನಷ್ಟು ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ನಾರ್ಮಲಿ ನಾವು ಹೇಗೆ ಪಲಾವ್ ಮಾಡ್ತೀವಿ ಅದೇ ಥರನೇ, ಬಟ್ ತುಪ್ಪ ಯಾವಾಗ ಆ್ಯಡ್ ಮಾಡಬೇಕು, ಎಷ್ಟು ಆ್ಯಡ್ ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದೀನಿ. ತುಪ್ಪ ಹಾಕಿದ್ರೇ ನಿಮಗೆ ಬಿರಿಯಾನಿ ಟೇಸ್ಟ್ ಬರೋದು. ಸೊ ಹಾಗಾಗಿ ಇಲ್ಲಿ ನಾನು ಎಣ್ಣೆ ಹಾಕಿ ಸಾಸಿವೆ ಹಾಕ್ಕೊಂಡು ಚಕ್ಕೆ, ಲವಂಗ, ಕಾಳುಮೆಣಸು ಇಷ್ಟು ಹಾಕ್ಕೊಂಡಾದಮೇಲೆ ಸಣ್ಣದಾಗಿ ತೆಳ್ಳಗೆ ಹೆಚ್ಚಿಟ್ಕೊಂಡಿರೋಂತಹ ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಇದಿಷ್ಟು ಹಾಕಾದ್ಮೇಲೆ ಚೆನ್ನಾಗಿ ಫ್ರೈ ಆಗೋದಕ್ಕೆ ಬಿಡಬೇಕು. ಇನ್ನೂ ಇಂಗ್ರೀಡಿಯೆಂಟ್ಸ್ ಇದೆ, ನಾನು ಫಸ್ಟಲ್ಲೇ ಎಲ್ಲ ಇಂಗ್ರೀಡಿಯೆಂಟ್ಸು ಹೇಳಿಲ್ಲ, because ವೀಡಿಯೋನ ಕಂಪ್ಲೀಟಾಗಿ ನೋಡಿದರೆ ಮಾತ್ರ ನಿಮಗೆ ಪಲಾವ್ ಹೇಗೆ ಮಾಡೋದು ಅಂತ ಗೊತ್ತಾಗುತ್ತೆ. ಸೊ ಇಲ್ಲಿ ನಾನು ಈರುಳ್ಳಿ ಆದಮೇಲೆ ಏನಕ್ಕೆ ಕರಿಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಹಾಕ್ತೀನಿ ಅಂತಂದರೆ, ನಾನು ಆಲ್ಮೋಸ್ಟ್ ಎಲ್ಲ ಅಡುಗೆ ಮಾಡುವಾಗಲೂ ಇದೇ ಥರನೇ ಫಾಲೋ ಮಾಡೋದು. ಯಾಕಂತಂದರೆ ಎಣ್ಣೆ ಹಾಕಿದಾಗ ಕರಿಬೇವಿನ ಸೊಪ್ಪು ಹಾಕಿದರೆ ಅದು ಹಾರುತ್ತೆ ಅಂತ ಹೇಳಿಬಿಟ್ಟು ನಾನು ಈರುಳ್ಳಿ ಹಾಕಾದ್ಮೇಲೆ ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನು ಎರಡನ್ನೂ ಪ್ರತಿ ಸಲ ನಾನು ಹೀಗೆ ಆ್ಯಡ್ ಮಾಡ್ಕೊಳ್ಳೋದು. ಹಾಗಾಗಿ ಈ ವಿಡಿಯೋದಲ್ಲೂ ಹಾಗೆ ಮಾಡಿದ್ದೀನಿ. ಆ್ಯಂಡ್ ನೀವು ಈ ಥರ ಮಾಡೋದ್ರಿಂದ ನಿಜವಾಗ್ಲೂ ನಿಮಗದು ಹಾರೋದಿಲ್ಲ, ಅಂದರೆ ಸಿಡಿಯೋದಿಲ್ಲ, ನೀಟಾಗಿ ಅಡುಗೆ ಮಾಡ್ಬೋದು ಭಯ ಇಲ್ದಲೇ. ಅದು ಹಾಕಾದ್ಮೇಲೆ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಟೊಮೆಟೊನ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕು ನೀವು.
ನೀಟಾಗಿ ಫ್ರೈ ಆಗ್ತಾಯಿದೆ ಅಂತ ಗೊತ್ತಾದಾಗ ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಲ್ಟನ್ನ ಆ್ಯಡ್ ಮಾಡಬೇಕು. ಏನಕ್ಕೆ ಸಾಲ್ಟ್ ಆ್ಯಡ್ ಮಾಡ್ತಾರೆ ಅಂತಂದರೆ ಬೇಗ ಟೊಮೊಟೊ ಕರಗಲಿ ಅಂತ ಹೇಳ್ಬಿಟ್ಟು, ಅಂದರೆ ಬೇಗ ಬೆಂದು ಬಿಡಲಿ ಅಂತ ಹೇಳ್ಬಿಟ್ಟು ಸಾಲ್ಟನ್ನ ಆ್ಯಡ್ ಮಾಡ್ತಾರೆ. ಕೆಲವೊಬ್ಬರೊಬ್ಬರು ಆನಿಯನ್ ಹಾಕಿದಾಗಲೇ ಆ್ಯಡ್ ಮಾಡ್ತಾರೆ, ಇನ್ನು ಕೆಲವೊಬ್ಬರೊಬ್ಬರು ಹೇಗೆ ಅಂತಂದರೆ ಟೊಮೊಟೊ ಎಲ್ಲ ಹಾಕಾದಮೇಲೆ ಸಾಲ್ಟನ್ನ ಆ್ಯಡ್ ಮಾಡ್ತಾರೆ. ಸೊ ನಾನಿಲ್ಲಿ ಸಾಲ್ಟನ್ನ ಹಾಕಿದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೀವು. ಇದೆಲ್ಲ ಫ್ರೈ ಮಾಡ್ಕೊಂಡು ಆದಮೇಲೆ ನಾವು ನೋಡಿ ಈ ಥರ ಎಣ್ಣೆ ಬಿಟ್ಕೊಂಡಿದೆಯಲ್ಲ, ಈ ಥರ ಆದಾಗ ಗೊತ್ತಾಗುತ್ತೆ ನೀಟಾಗಿ ಬೆಂದಿದೆ ಅಂತ. ಇದಕ್ಕೆ ನಾನಿವಾಗ ಅಚ್ಕಾರ ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು 1.5 ಸ್ಪೂನಷ್ಟು ಅಚ್ಕಾರದ ಪುಡಿ ತೊಗೊಂಡಿದ್ದೀನಿ ಆ್ಯಂಡ್ 2 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿನ ತೊಗೊಂಡಿದ್ದೀನಿ. ನೀವು ಇದ್ರ ಜೊತೆ ಈವನ್ ಗರಂ ಮಸಾಲೆ ಸಹ ಹಾಕ್ಕೊಬೋದು. ನಾನು ಸ್ಪೈಸಸ್ ಹಾಕಿರೋದ್ರಿಂದ ಒಂದು ಸ್ವಲ್ಪನೇ ಸ್ವಲ್ಪ ಗರಂ ಮಸಾಲೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದೂ ನೀಟಾಗಿ ಎಣ್ಣೆಲಿ ಫ್ರೈ ಆಗಬೇಕು ಆ್ಯಂಡ್ ತಳ ಹಿಡಿಯೋದಕ್ಕೆ ಬಿಡಬೇಡಿ. ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ತಿದೆ ಅಂತ ಅಂದಾಗಲೇ ನಾನಿವಾಗ ಇದಕ್ಕೆ ವೆಜಿಟೇಬಲ್ಸ್ಗಳನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ಪಲಾವಿಗೆ ನಾನು ಮುಂಚೆ ಹೇಳ್ದಂಗೆ ನಿಮ್ಮ ಮನೇಲಿ ಜಾಸ್ತಿ ವೆಜಿಟೇಬಲ್ಸ್ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ತೊಂದರೆ ಇಲ್ಲ. ನಾನು ಮನೇಲಿ ಇತ್ತು ಅಂತ ಹೇಳ್ಬಿಟ್ಟು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಬಟ್ ನಾನು ಆಲೂಗಡ್ಡೆ ಮಾತ್ರ ಕಂಪಲ್ಸರಿ ಹಾಕ್ತೀನಿ ಎಲ್ಲದಕ್ಕೂ. ಸೊ ಹಾಗಾಗಿ ಆಲೂಗಡ್ಡೆ ಮಸ್ಟ್ ಹಾಕ್ಕೊಳ್ಳಿ. ಇದು ಕೋಸೆಲ್ಲ ಬೇಕು ಅಂತಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಬಿಡ್ಬೋದು. ಇದನ್ನು ನಾನು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಇದು ನೀಟಾಗಿ ಈ ಥರ ಫ್ರೈ ಆದಮೇಲೆ ಇದಕ್ಕೆ ನಾನು ತೊಳೆದಿರುವಂತಹ ಬಟಾಣಿನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಹಸಿ ಬಟಾಣಿನ ಯೂಸ್ ಮಾಡಿರೋದು. ಅದಕ್ಕೆ ನಾನು ಹೇಳ್ತಾ ಇರೋದು ವೀಡಿಯೋನ ಕೊನೆವರೆಗೂ ನೋಡಬೇಕು ಅಂತಲೇ. ನಾನು ಫಸ್ಟಲ್ಲೇ ಯಾವ ಇಂಗ್ರೀಡಿಯೆಂಟ್ಸನ್ನು ನೀಟಾಗಿ ಹೇಳಿದ್ದಿಲ್ಲ. ಸೊ ಇವಾಗ ಹಸಿ ಬಟಾಣಿನ ನಾನು ಹಾಕ್ತಾಯಿದ್ದೀನಿ. ಇದನ್ನು ನೀಟಾಗಿ ಸ್ವಲ್ಪ ಹೊತ್ತು ಅಷ್ಟೇ ಎಣ್ಣೆಲಿ ಫ್ರೈ ಆಗೋಕ್ಕೆ ಬಿಡಬೇಕು. ಫ್ರೈ ಆದರೆ ಸ್ವಲ್ಪ ಟೇಸ್ಟಿ ಬರುತ್ತೆ ಅಂತ ಅಷ್ಟೇ. ಎಲ್ಲದನ್ನು ಒಟ್ಟಿಗೆ ಹಾಕಿ ಮಾಡೋದಕ್ಕೆ ಹೋಗ್ಬಿಡಿ. ನೋಡಿ, ನಾನು ಇವಾಗ ಇಲ್ಲಿ ಸ್ವಲ್ಪನೇ ಸ್ವಲ್ಪ ಗರಂ ಮಸಾಲೆನ ಆ್ಯಡ್ ಮಾಡಿದ್ದೀನಿ. ನೀವು ಇದ್ದರೆ ಹಾಕಿ, ಇಲ್ಲ ಅಂದರೆ ತೊಂದರೆ ಇಲ್ಲ. ಯಾಕಂದರೆ ಆಲ್ರೆಡಿ ನಾವು ಸ್ಪೈಸಸ್ ಹಾಕಿರ್ತೀವಲ್ಲ, ನಾನು ಇದೆ ಅಂತ ಆ್ಯಡ್ ಮಾಡಿರೋದಷ್ಟೇ. ಆ್ಯಂಡ್ ಇವಾಗ ನಾನು ಹೆಚ್ಚಿಟ್ಕೊಂಡಿರೋಂತಹ ಮೆಂತ್ಯ ಸೊಪ್ಪು ಮತ್ತು ಸಾಂಬಾರು ಸೊಪ್ಪನ್ನ ಎರಡನ್ನೂ ಅಟ್ ಎ ಟೈಮಲ್ಲೇ ಹಾಕ್ತಾಯಿದ್ದೀನಿ. ಒಟ್ಟಿಗೆ ಹೆಚ್ಚಿಟ್ಕೊಂಡಿದ್ದೆ ಹಾಗಾಗಿ. ಸೊ ಇದನ್ನು ಸಹ ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ನಾನು ಯಾವುದೇ ವಸ್ತು ಆದರೂ ಹೇಳ್ತೀನಿ ಕೇಳಿ, ನೀಟಾಗಿ ಈವನ್ ಈರುಳ್ಳಿನೂ ಅಷ್ಟೇ ಚೆನ್ನಾಗಿ ಫ್ರೈ ಆದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ಕೊಂಡಾದಮೇಲೆ ನೀರೆಲ್ಲ ಆ್ಯಡ್ ಮಾಡೋಕ್ಕಿದ್ರೆ ಎಲ್ಲ ವಸ್ತುಗಳನ್ನು ಜಾಸ್ತಿ ಫ್ರೈ ಮಾಡಿಬಿಟ್ಟು ಅಡುಗೆನ ಮಾಡ್ತೀನಿ. ನಾನಿಲ್ಲಿ ಫೈನಲಿ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಏನಕ್ಕೆ ಬೇಗನೆ ಹಾಕಿಲ್ಲ ಅಂತಂದರೆ ತಳ ಹಿಡಿದು ಬಿಡುತ್ತೆ ಅನ್ನೋದಕ್ಕೋಸ್ಕರ. ಈಗ ಅರಿಶಿನ ಪುಡಿ ಹಾಕಿದ ತಕ್ಷಣವೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಮನೇಲಿ ಶುಂಠಿ ಖಾಲಿಯಾಗಿತ್ತು, ಪೇಸ್ಟ್ ಇದ್ದಿದ್ದರಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ನೀವು ಇನ್ ಕೇಸ್ ಶುಂಠಿ ಬೆಳ್ಳುಳ್ಳಿನೇ ಇದ್ದರೆ ಫ್ರೆಶ್ ಆಗಿರೋದನ್ನೇ ಹಾಕಿ, ಪೇಸ್ಟ್ ಹಾಕಿದರೆ ಅಷ್ಟೊಂದು ಟೇಸ್ಟ್ ಬರೋದಿಲ್ಲ. ಈವನ್ ನನಗೂ ಪೇಸ್ಟ್ ಹಾಕಿದರೆ ಇಷ್ಟ ಆಗಲ್ಲ. ಫ್ರೆಶ್ ಇರೋ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕಿದ್ರೇ ಸ್ವಲ್ಪ ಅದ್ರ ಫ್ಲೇವರ್ ಜಾಸ್ತಿ ಇರುತ್ತೆ ಅಂತ ಅನಿಸುತ್ತೆ.
ಸೊ ಇದೆಲ್ಲ ಹಾಕಾದ್ಮೇಲೆ ಸ್ವಲ್ಪ ಹೊತ್ತು ಲೈಟಾಗಿ ಅದ್ರದ್ದು ಹಸಿ ವಾಸನೆ ಹೋಗಲಿ ಅಂತ ಫ್ರೈ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ನೆನೆಸಿಟ್ಟಿರೋ ಅಕ್ಕಿನ ಹಾಕೋತಾ ಇದ್ದೀನಿ. ನೀವು ಪಲಾವ್ ಇನ್ನೇನು ಇವಾಗ ಮಾಡ್ತೀನಿ ಅಂತ ಅಂದ್ಕೊಂಡಾಗ ಶುರು ಮಾಡಿದವಾಗ ಅಕ್ಕಿನ ನೆನೆಸಿಟ್ರೆ ಸಾಕು. ಸೊ ನಾನಿಲ್ಲಿ 1.5 ಲೋಟದಷ್ಟು ಪಲಾವ್ ಮಾಡ್ತಾಯಿದ್ದೀನಿ. ಸೊ ಅಕ್ಕಿ ಎಲ್ಲ ತೊಳೆದು ಹಾಕ್ಕೊಂಡಾದಮೇಲೆ ಇದನ್ನು ಸ್ವಲ್ಪ ಹೊತ್ತು ಎಣ್ಣೆಲಿ ಬಿಡ್ತೀನಿ ಅಷ್ಟೇ, ಒಂದು 1 ಮಿನಿಟು ಬಿಡಲ್ಲ. ಅಷ್ಟರೊಳಗಡೆ ಅದನ್ನೊಂದು ಸ್ವಲ್ಪ ಹಾಗೆ ತಿರುಗಿಸ್ಕೊಬಿಟ್ಟು ಅದಾದಮೇಲೆ ನಾನು ಅದಕ್ಕೆ ಎಷ್ಟು ಬೇಕೋ ಅದಕ್ಕೆ ಅಷ್ಟು ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ 4 ಜನ ಇರೋದ್ರಿಂದ ಸ್ವಲ್ಪನೇ ಸ್ವಲ್ಪ ಪಲಾವ್ ಮಾಡ್ತಾಯಿರೋದು ನಾನು. ಹಾಗಾಗಿ ಇಲ್ಲಿ ಫೈನಲಿ ಎಷ್ಟು ಹದಕ್ಕೆ ಬೇಕೋ ಅಷ್ಟು ನೀರೆಲ್ಲ ಹಾಕಿ, ಈವನ್ ಸಾಲ್ಟನ್ನು ಹಾಕ್ಕೊಬೇಕು ನೀವು, ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನ ಹಾಕಿಬಿಟ್ಟು ತುಪ್ಪ. ಇದಕ್ಕೆ ಇವಾಗ ಮೇಯ್ನ್ ಇಂಗ್ರೀಡಿಯೆಂಟ್ ಅಂತ ಬಂದರೆ ತುಪ್ಪ ಅಂತ ಹೇಳ್ಬೋದು. ತುಪ್ಪನ ಆ್ಯಡ್ ಮಾಡಬೇಕು. ನಾನಿಲ್ಲಿ ಆ್ಯಕ್ಚುಲಿ ಒಂದೇ ಒಂದು ಕ್ಲಿಪ್ಪಲ್ಲಿ ಒಂದೇ ಸ್ಪೂನ್ ಹಾಕಿದ್ದೀನಿ, ಬಟ್ ನಾನು 3ರಿಂದ 4 ಸ್ಪೂನ್ ತುಪ್ಪನ ಆ್ಯಡ್ ಮಾಡಿದ್ದೀನಿ. ಅದಾದಮೇಲೆ ಈವನ್ ನೀವು ಕುಕ್ಕರ್ ವಿಷಲ್ ಬಂದಾದಮೇಲೂ ಸಹ ತುಪ್ಪನ ಆ್ಯಡ್ ಮಾಡಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನೀಟಾಗಿ ತುಪ್ಪ ಹಾಕಾದ್ಮೇಲೆ ಇದನ್ನು ಚೆನ್ನಾಗಿ ತಿರುಗಿಸ್ಬೇಕು. ತಿರುಗಿಸ್ಬಿಟ್ಟು ಕುಕ್ಕರ್ ವಿಷಲ್ ಬರೋದಕ್ಕೆ ಬಿಟ್ಬಿಡಿ. ಸೊ ನಾನಿಲ್ಲಿ ವಿಷಲ್ ಬರೋದಕ್ಕೆ ಹಾಕ್ತಾಯಿದ್ದೀನಿ ಇವಾಗ. ಆ್ಯಂಡ್ ಅದೆಲ್ಲ ಆದಮೇಲೆ ತೆಗೆದ ಮೇಲೂ ಸಹ ತುಪ್ಪ ಹಾಕ್ಕೊಳ್ಳಿ. ಆ್ಯಂಡ್ ಇವನ್ ನೀವು ಸರ್ವ್ ಮಾಡ್ಕೊಂಡಾದ್ಮೇಲೂ ಇದನ್ನು ತುಪ್ಪದ ಜೊತೆ ತಿಂದರೆ ತುಂಬ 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 ಟೇಸ್ಟಿಯಾಗಿರುತ್ತೆ. ಒಂದೆರಡು ಸ್ಪೂನ್ ತುಪ್ಪನ ಆ್ಯಡ್ ಮಾಡ್ಕೊಂಡು ತಿನ್ನಿ, ನಿಜವಾಗ್ಲೂ ಅಷ್ಟು ಟೇಸ್ಟಿಯಾಗಿರುತ್ತೆ. ಖಂಡಿತ ಇನ್ನೊಂದು ಸಲ ನೀವು ಇದನ್ನು ಟ್ರೈ ಮಾಡ್ತೀರಾ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ನಾನು ನನ್ನ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.